ಇನ್ನೊಬ್ಬರ ಕೈಯಿಂದ ಉಪ್ಪು ತಗೊಳ್ಳೋದು, ಎಳ್ಳು ತಗೊಳ್ಳೋದು, ನಿಂಬೆಹಣ್ಣು ತಗೊಳ್ಳೋದು ಈ ಸಂಸ್ಕೃತಿಯಲ್ಲಿ ಮಾಡಲ್ಲ. ಯಾಕೆಂದ್ರೆ ಈ ಮೂರರಿಂದ ಒಳ್ಳೆಯದನ್ನು ಮಾಡಬಹುದು, ಕೆಟ್ಟದ್ದನ್ನು ಮಾಡಬಹುದು. ನಾವು ಒಳ್ಳೆ ಶಕ್ತಿ ಹಾಕಿದ್ರೂ ಅದು ತಗೊಳ್ಳುತ್ತೆ, ದುಷ್ಟಶಕ್ತಿ ಹಾಕಿದ್ರೂ ಅದು ತಗೊಳ್ಳುತ್ತೆ. ಅದರಿಂದ ಹೀಗೆ ಹೇಳಿದರು, ನಮಗೆ ಯಾರಾದರೂ ಉಪ್ಪು ಕೊಡಕ್ಕೆ ಬಂದರೆ ಕೈಯಲ್ಲಿ ತಗೋಬಾರ್ದು, ಕೆಳಗಿಡಬೇಕು. ನಿಂಬೆಹಣ್ಣು ಯಾರ ಹತ್ರ ತಗೋಬೇಕು ಅಂದರೆ ಯಾರಾದರೂ ಗುರುಗಳು, ಸಂತರು, ಯೋಗಿಗಳು ಕೊಟ್ಟರೆ ತಗೋಬೇಕು. ಬೇರೆ ಯಾರಾದರೂ ಕೈಯಲ್ಲಿ ಕೊಟ್ಟರೆ ನಿಂಬೆಹಣ್ಣು ತಗೋಬಾರ್ದು. ಇದನ್ನೆಲ್ಲ ಹೇಳ್ಕೊಟ್ಟಿದ್ದಾರೆ ತಾನೆ? ಎಳ್ಳು ಕೂಡ ತಗೋಬಾರ್ದು ಅಂತ ಹೇಳಿದ್ದಾರೆ ಅಲ್ವಾ? ಏನಾದರೂ ಕೆಟ್ಟದ್ ಮಾಡೋರು ಸೂರ್ಯಾಸ್ತಕ್ಕೆ ನಂತರವೇ ಮಾಡ್ತಾರೆ ಸಾಮಾನ್ಯವಾಗಿ ಆ ಕೆಲಸವನ್ನ. ಆದ್ದರಿಂದ ಆ ಸಮಯದ ನಂತರ ಇದನ್ನೆಲ್ಲ ಯಾರ ಹತ್ರನೂ ತಗೋಬಾರ್ದು. ಸೇಫ್ಟಿ, ಸ್ವಲ್ಪ ಸುರಕ್ಷತೆ ಹೇಳ್ಕೊಟ್ಟಿದ್ದಾರೆ ಅಷ್ಟೆ.